All teams alert. Force is on the way.
Shri Murali sir, ಖುಷಿ ಆಗ್ತಿದೆ ನಿಮ್ಮನ್ನ ಇಲ್ಲಿ ನೋಡೋದಕ್ಕೆ. ಫಸ್ಟ್ ಆಫ್ ಆಲ್, ಇದು ನನ್ನ ಕೂಡ first Tulu cinema. I think start ಮಾಡೋದಕ್ಕಿಂತ ಮುಂಚೆ ನನ್ನ ಅಪ್ಪಗೆ ಯಾವಾಗಲೂ ಒಂದು ಕನಸಿತ್ತು, ನಾನು ತುಳು ಸಿನಿಮಾ ಮಾಡಬೇಕು ಅಂತ. ಬಟ್ ಒಂದು ಒಳ್ಳೆ ಲಾಂಚ್ ಆಗಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು. ಅವ್ರು ಇವತ್ತು ನನ್ನ ಜೊತೆ ಇಲ್ಲ, but I dedicate Jai to my father first of all. So ಅವ್ರಿಲ್ಲ, but ಏನೋ ಕೋಇನ್ಸಿಡೆಂಟ್ಲಿ ಅಮ್ಮ ಇಲ್ಲಿ ಇದ್ರು. ಸೊ ಬರಲೇಬೇಕು ಅಂತ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಆ್ಯಂಡ್ ನಿನ್ನೆ ಅಪ್ಪ ತೀರ್ಕೊಂಡು 2 ವರ್ಷ ಆಗಿದ್ದು, but today I am here. I am very happy. ನಂಗೆ ಸಖತ್ ಖುಷಿ ಆಗ್ತಿದೆ, because I think ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಏನೂ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನನಗೆ ಇದು ಒಂದು I think ಸಾಕ್ಷಿ ಅಂತ ಅನ್ಸುತ್ತೆ. ಆ್ಯಂಡ್ ಜೈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ, ಡೆಫಿನೆಟ್ಲಿ ನನ್ನ ಮಾತೃಭಾಷೆ ತುಳು. ಸೊ ತುಂಬಾ 12-13 ವರ್ಷ ಆಯ್ತು ಕನ್ನಡ ಇಂಡಸ್ಟ್ರಿ ಬಂದು. ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರು. ಬಟ್ ಒಂದು ಒಳ್ಳೆ ಟೀಮ್ ಸಿಗ್ಬೇಕು, ಒಳ್ಳೆ ಸಬ್ಜೆಕ್ಟ್ ಸಿಗ್ಬೇಕು ಅಂತ ನಾನು ತುಂಬಾನೇ ಕಾಯ್ತಾ ಇದ್ದೆ. Thank you so much Rupesh, ನನಗೆ ಒಂದು ಅಪರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ತುಂಬಾ ಹೇಳೋದಕ್ಕೆ ಇವಾಗ ನನಗೆ ಬೇಡ, ಯಾಕಂದ್ರೆ ಟೀಸರ್ ಇನ್ನು ಇವತ್ತು ಲಾಂಚ್ ಆಗ್ತಿದೆ. ಆ್ಯಂಡ್ ಟ್ರೇಲರ್, ಸಾಂಗ್ಸ್ ಎಲ್ಲ ಅದು ತುಂಬಾ ಚೆನ್ನಾಗಿ ಬಂದಿದೆ ಫಾರ್ ಶೂರ್. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ. ಅದು ಇನ್ನೂ ಖುಷಿ, ಯಾಕಂದ್ರೆ ತುಂಬಾ ಜನ ನಂಗೆ ಇನ್ಫ್ಯಾಕ್ಟ್ ಏರ್ಪೋರ್ಟ್ ಅಲ್ಲಿ, ಆಮೇಲೆ ತುಂಬಾ ಕಡೆಯಲ್ಲಿ ಜೈ ಸಿನಿಮಾದ ಬಗ್ಗೆ ಕೇಳಿದ್ರು, ಕನ್ನಡದಲ್ಲಿ ಬರುತ್ತಾ, ಪ್ಲೀಸ್ ಹೇಳಿ ಅಂತ. ಸೊ ಎರಡು ಲ್ಯಾಂಗ್ವೇಜ್ ಅಲ್ಲಿ ಬರ್ತಿದೆ. ಆ್ಯಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬಾ ಏನ್ ಹೇಳ್ತಾರೆ, ಆಕ್ಚುಲಿ ಹೇಳ್ಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ. ಸೊ ಸಟಲ್ ಆಗಿ ಪಾಸಿಟಿವ್ ಆಗಿರುವಂತಹ ಕ್ಯಾರೆಕ್ಟರ್. ಆ್ಯಂಡ್ ತುಂಬಾ ಖುಷಿ ಆಗಿದೆ ಈ ಇಡೀ ಟೀಮ್ ಜೊತೆ ವರ್ಕ್ ಮಾಡಿ. ಎಂಕ್ಲೆನ ಪೂರ ಕುಡ್ಲದಕ್ಲೆನೊಟ್ಟಿಗೆಲ್ಲ ಫಸ್ಟ್ ಟೈಮ್ ಎಂಕ್ ತುಳು ಪಾತೆರೊಂದು ಕೆಲಸ ಮಾಡ್ತಾರೆ ತಿಕ್ಕದಿನೇ ಮಸ್ತ್ ಖುಷಿ. ಆ್ಯಂಡ್
ಅಂತ ಸರ್ ಹೇಳಿದ್ರು. ಸೊ ಅದು ಅದ ಆ ಕೆಲಸನ ತಲುಪಿಸೋ ಕೆಲಸನ ಮಾಡಿದೀವಿ ಅಂತ ಅನ್ಕೊಂಡಿದೀನಿ. Thank you so much. Kannada ರ್ಯಾಪ್ನ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಮೀನ್ಸ್ ಮೇನ್ ಸ್ಟ್ರೀಮ್ ಬರೋದಕ್ಕೆ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ. ನಮ್ಮ ಕನ್ನಡ ರ್ಯಾಪರ್ಸ್ಗಳ ಕಡೆಗೂ ಸ್ವಲ್ಪ ಕಣ್ಣಿರ್ಲಿ. Thank you so much.
Sir, ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್. ಅವರು ಎಷ್ಟು ಸ್ಟೇಜ್ ಅಲ್ಲಿ ಇರ್ತಾರೆ, ಅಷ್ಟು ಖುಷಿ ನಮಗೆ. ಸುರುಕಾದ ತುಳು ಸಿನಿಮಾ ಮೋಕೆ ಅನ್ಕುಲಂಚಿನ ಮಾತ್ರೆಗಳು ನಮಸ್ಕಾರ. ಸೊ ಒಂದು ತುಳು ಸಿನಿಮಾ ಅಂಡ್ ನಮ್ಮ ಬ್ಯಾಂಗ್ಳೂರುಲ್ಲ ಕನ್ನಡ ಮೀಡಿಯಂ ಉಂಡು. ಸೊ ಅಂಚಾದ ಕನ್ನಡಕ್ಲಿಗೆ ಅರ್ಥ ಆವಡು. ಸೊ ಅಂಚಾದ ಕನ್ನಡ ಪಾತಿರುವೆ. ಸೊ ನನ್ನ ಮೂರನೆಯ ಡಿರೆಕ್ಟೋರಿಯಲ್ ಇದು. ಮೊದಲು ಗಿರಿಗಿಟ್ ಅಂತ ಮಾಡಿದ್ದೆ, ಅದು 200 ದಿನ ಓಡ್ತು. ಸ್ಟಿಲ್ ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಆಗಿದೆ ಅದು. ಅದಾದ್ಮೇಲೆ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ, ಅದು 100 ಡೇಸ್ ಓಡ್ತು. ಅಂಡ್ ನಾನು ಬಿಗ್ ಬಾಸ್ ಅಲ್ಲಿ ಒಂದು ಮಾತು ಹೇಳಿದ್ದೆ, ನನ್ನ ತುಳು ಸಿನಿಮಾ ರಂಗ ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು, ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಷಿಯಲ್ ಇದೆ, ಅದನ್ನ ಏನಾದ್ರೂ ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತಹ ಒಂದ್ ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ. ಸೊ ಆ ಪ್ರಯತ್ನದಲ್ಲಿದ್ದೀನಿ. ಅಂಡ್ ಜೈ ಅನ್ನುವಂಥದ್ದು ಕೆಲವು ಆಕ್ಟರ್ಗಳು ಹೇಳ್ತಾರೆ ಏನು ಅಂತಂದ್ರೆ, ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ, ನಾವು ಶ್ರಮ ಪಟ್ರೆ ಸಾಕಾಗುತ್ತೆ, ಎಲ್ಲಾನು ಅದರ ಜಾಗದಲ್ಲಿ ಬಂದು ಕೂರುತ್ತೆ ಅಂತ. ಮುರಳಿ ಸರ್ ಕೂಡ ಆ ರೀತಿಯಲ್ಲೇ ನಮಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ. ಅಂಡ್ ಈ ಸಿನಿಮಾ ನಾವು ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿತ್ತು, ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು, ಕನ್ನಡ ಆಡಿಯನ್ಸ್ಗೂ ತುಳು ಸಿನಿಮಾ ನೋಡುವಂತಹ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ, ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ಬ್ಯಾಕ್ ಕೊಡಬೇಕು ಅನ್ನುವಂತ ಒಂದು ಆಸೆ ಇತ್ತು. ಹಾಗೊಂದು ಸಣ್ಣದಾಗಿ ನಾವು ಶುರು ಮಾಡಿದ್ವಿ, ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗಿ ಮಾಡಬೇಕು ಅಂತ. ಅದು ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ಸಿಕ್ತು. ಅವ್ರಿಗೆ ಗೊತ್ತೂ ಇರ್ಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬರ್ತಾ ಇದ್ದೀನಿ ಅಂತ. ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸ್ಕೊಟ್ರು. ಅವ್ರಿಗೆ ನನ್ನ ಕತೆ ಹೇಳಿದಾಗ ಅಥವಾ ಅವ್ರಿಗೆ ಐಡಿಯಾನೇ ಇರಲಿಲ್ಲ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ. ಬಟ್ ಅದು ಕೇಳಿ ಅವ್ರಿಗೆ ಇಷ್ಟ ಆಗಿ, ಇಲ್ಲ ನಾನು ಮಾಡ್ತೀನಿ ನಿನ್ಗೋಸ್ಕರ ಅಂತ ಒಂದು ವಿಷಯ ಒಂದೇ ಒಂದು ರೂಪಾಯಿ ಇಸ್ಕೊಳ್ಳದೆ ಅವ್ರಿಗೆ ಸಿನಿಮಾ ಮಾಡ್ಕೊಟ್ಟಿದ್ದಾರೆ ಅವರ ಮಾತೃಭಾಷೆ ಮೇಲಿರುವಂತ ಪ್ರೀತಿಗೆ. ಸೊ ಅದಕ್ಕೆ ನಾನು thank you ಹೇಳಬೇಕು. ಅಂಡ್ ನನ್ನ ಇಡೀ ತಂಡಕ್ಕೆ ನಾನು thanks. ಒಂದು thanks ನನ್ನ ಪ್ರೊಡ್ಯೂಸರ್ಸ್ಗಳಿಗೆ, ಶೋಲಿನ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ, ಮೊಗರುಡಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ, ಅದೇ ರೀತಿ ಮಂಜುನಾಥ್ ಅತ್ತ ಅವರು, ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ್ ಆಳ್ವ. Because ನಾನು ಏನೇ ಪ್ಲಾನ್ ಮಾಡಿದ್ರು ಯಾರೂ ಬರಲ್ಲ, ಅವ್ರು ಎಲ್ಲಿಗೂ ಬರಲ್ಲ, ಬಟ್ ನನ್ನನ್ನ ಬ್ಯಾಕ್ ಮಾಡ್ತಾರೆ. ನಿನ್ಗೆ ಏನ್ ಬೇಕು ನಾನು ಕೊಡ್ತೀವಿ, ನಾವು ಕೊಡ್ತೀವಿ, ನೀನ್ ಮಾಡ್ತಾ ಹೋಗು ಅಂತ. ಅವ್ರಿಗೆ ದೊಡ್ಡ thank you. And ನನ್ನ ಇಡೀ team thank you. Heroine and ಲಾಯ್ಗೆ ಒಂದು thanks ಹೇಳ್ಬೇಕು ಇವತ್ತು. ಏನಕ್ಕೆ ಅಂತಂದ್ರೆ 10 ದಿನದಿಂದ ಕಾಟ ಕೊಡ್ತಾ ಇದ್ದೀನಿ, ಟೀಸರ್ಗೆ ಮ್ಯೂಸಿಕ್ ಅದು ಹಿಂಗ್ ಬೇಕು ಹಂಗ್ ಬೇಕು, ಮುರಳಿ ಸರ್ ಬರ್ತಿದ್ದಾರೆ ಇನ್ನೂ ಬೆಟರ್ ಆಗ್ಬೇಕು ಹಂಗೆ ಅಂತ. ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯ್ತು, ಇದು ಓಕೆ ನಮಗೆ ಅಂತ. Sorry and thank you so much. And ಇವಾಗ ನನ್ನ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ, ನಮ್ಮ 100% ಶ್ರಮ ನಾವು ಹಾಕಿದೀವಿ, ಏನೋ ಒಂದು ಹ್ಯೂಜ್ ಆಗಿ ಮಾಡ್ಬೇಕು ಅನ್ನುವಂತ ಕನಸಿನಿಂದ ಈ ಸಿನಿಮಾನ ಮಾಡಿದೀವಿ. ಇದು ತುಳು ಸಿನಿಮಾ, ಆದ್ರೆ ಕನ್ನಡದಲ್ಲೂ ಕೂಡ ಕನ್ನಡ ಸಿನಿಮಾ ತರಾನೇ ಬರುತ್ತೆ. ಸೊ ಕನ್ನಡ ಸಿನಿಮಾ ತರಾನೇ ಅದೇ ಆರ್ಟಿಸ್ಟ್ಗಳೇ ಡಬ್ ಮಾಡಿರುವಂತಹ cinema. So same day release ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಸೊ ಒಳ್ಳೊಳ್ಳೆ ಕೊಲಾಬ್ರೇಷನ್ಸ್ ಆಗ್ತಾ ಇದೆ. ಅಂಡ್ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು, ಅಂದ್ರೆ ನಮ್ಮ ಸಿನಿಮಾ ಎಲ್ರಿಗೂ ಗೊತ್ತಾಗ್ಲಿ ಅಂತ. ಬಟ್ ನಾವೇ ಬಂದು ಮಾತಾಡಿದ್ರೆ ನಾವೆಲ್ಲರೂ ಹೊಸಬ್ರು, ಸೊ ನಮ್ಗೇನೋ ಅಷ್ಟೊಂದು ರೀಚ್ ಸಿಗಲ್ಲ. ಬಟ್ ನೀವು ಒಂದ್ರ ಹತ್ರಲ್ಲಿ 11 ಅಂತ ತಿಳ್ಕೊಬಾರ್ದು ಅಂತ. ನನ್ ಮುರಳಿ ಸರ್ ನಮ್ಗೆ ಜಾಸ್ತಿ ಏನ್ ಪರಿಚಯ ಇಲ್ಲ, ಮಂಗಳೂರಲ್ಲಿ ಒಂದು ಈವೆಂಟ್ ಬಂದಿದ್ರು, ಅವ್ರು ಹೇಳಿದ್ರು ಬಿಗ್ ಬಾಸ್ ಅಲ್ಲಿ ನೀನಿದೆ ಅಲ್ವಾ, ನನ್ಗೆ ಗೊತ್ತು ನಿನ್ ಬಗ್ಗೆ ಅಂತ. ನಾನು ಹಂಗೆ ಮೊನ್ನೆ ಒಂದು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹಿಂಗೆ ಫೋನ್ ಮಾಡಿದೆ, ಮುರಳಿ ಸರ್ ಒಂದು ಹೆಲ್ಪ್ ಆಗುತ್ತೆ ನೀವು ಬಂದ್ರೆ ಅಂತ. ಅವ್ರು ನೆಕ್ಸ್ಟ್ ಕೇಳಿದೆ, ಚಿನ್ನ ಯಾವ ಡೇಟು ಅಂತ ಹೇಳು ಅಂತ. ಸೊ We are really blessed, sir. ನೀವು ಬಂದಿದ್ದಕ್ಕೆ ಇಲ್ಲಿ ಕಳೆ ಜಾಸ್ತಿ ಆಯ್ತು. ಇಲ್ಲಾಂದ್ರೆ ಇದನ್ನ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ರೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ. ಎಲ್ರಿಗೂ thank you. And ಮೀಡಿಯಾದವರು, ನಾನು 10 ವರ್ಷ ಆರ್ಜೆ ಆಗಿದ್ದೆ. ನಿಮ್ಗೆ ಏನಕ್ಕೆ ಅಷ್ಟು ಫ್ಲೋ ಕಳಿಸಿದ್ದೆ ಅಂದ್ರೆ, ನಾನು ಆಂಕರ್ ಆಗಿದ್ದೆ ತುಂಬಾ ವರ್ಷ, ಈಗಲೂ ಆಗಿದ್ದೀನಿ. ಸೊ ಅದಕ್ಕೆ ಸೊ ಎಲ್ಲ ನಮ್ಮ ಹಿರಿಯರು ಇದ್ದಾರೆ. ಅಂಡ್ ಎಲ್ಲರಿಗೂ, ಮೀಡಿಯಾದವ್ರಿಗೆ thank you. ನಿಮ್ಮ ಪ್ರೋತ್ಸಾಹ ಇರಲಿ. ಇವಾಗ ಮಾತಾಡಿರೋದಲ್ಲ, ಇವಾಗ ನಾವೇನ್ ಟೀಸರ್ ಲಾಂಚ್ ಮಾಡ್ತೀವಿ, ಅದು ಏನಾದ್ರೂ ಮಾತಾಡಿದ್ರೆ ನಿಜವಾಗ್ಲೂ ಅದು ನನ್ನ ಮಾತು ಅಂತ ತಿಳ್ಕೊತೀನಿ, ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊತೀನಿ. ನಿಮ್ಮ ಪ್ರೋತ್ಸಾಹ ಇರಲಿ. ಅಂಡ್
ಮೊದಲಿಗೆ ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಧಿಪತಿ ಗಣೇಶ ಹಬ್ಬದ ದಿನ ಸಿಕ್ಕಿದ್ದೀವಿ. ಗಣೇಶ ಹಬ್ಬದ ದಿನ ನಮ್ಮ ರೂಪೇಶ್ ಶೆಟ್ಟಿ ನಿರ್ದೇಶನದ ಜೈ ಸಿನಿಮಾ, ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು. ಬಹಳ ಒಳ್ಳೆ ದಿನ. ಯಾವ ಅಡಚಣೆಗಳು ಇರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು. ಟೀಸರ್ ಲಾಂಚ್ ಅನ್ನೋದು ತುಂಬಾ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ. ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರ್ಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ. ಈಗ ನಮ್ ಜಗ್ಗಿ ಸುಮ್ಮನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ. ಈಗ ನಾನು ಹೇಳೋದು, 3 times I give you option, ಎಷ್ಟು ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ. ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ಲಿ ನೋಡ್ಬೋದು. ಆಯ್ಕೆ ನಿಮ್ದು. ಪಾಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಕಣ್ರಮ್ಮ.
ಸ್ಟೇಜ್ ಮೇಲೆ
ಮಾಧ್ಯಮದವ್ರಿಗೆ, because ಇನ್ನೊಂದ್ ಕಡೆ ಹೋಗ್ಬೇಕು. ಏನು?
ಸ್ಟೇಜ್ ಮೇಲೆ ರೋರಿಂಗ್ ಸ್ಟಾರ್ ನೀವು.
ಅಲ್ಲ, ನಾನು ಒಬ್ಬನೇ ಕಿರ್ಚಿದ್ರೆ ಮಜಾ ಇರುತ್ತಾ? ನೀವು ಒಳ್ಳೆ ಕಥೆ ಆಯ್ತಲ್ಲ. So let's hear it for Jai ಅಂತ ನೀವು ಎಷ್ಟು ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ. ರೆಡಿನಾ?
ನಾವು ready, ready ನಾ?
Sound.
Almost there.
Last time, let's hear it for Jai. The teaser is getting loud. All the best. All the best. Play the teaser, please.
ಮೋಕ್ಷ ಒಂದ್ಸರಿ ಜೈಯಲ್ಲಿ ಇಲ್ಲ, ಕಿರ್ಚಲೇ ಇಲ್ಲ.
ಸುಮ್ಮನೆ ಅದಕ್ಕೆ ನಿಮ್ ಸಖತ್ತಾಗಿದೆ.
ರೂಪೇಶ್, ಕಮ್ ಆನ್ ಸ್ಟೇಜ್, ನೀವು ಬಂದ್ಬಿಡಿ.
ನಿಜವಾಗ್ಲು. ಬಮ್ಮ.
ಅದ್ವಿತಿ.
ಬನ್ಮ.
ಲಾಯ್.
Please, please, please. ಅದಕ್ಕೆ ಜಾಸ್ತಿ ಮಾತಾಡ್ದಿರೋರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ರೂಪೇಶ್ ಶೆಟ್ಟಿ ಅವರು. As a director, as an actor, ಮೊದಲಿಗೆ ಬಿಟ್ ಬೈ ಬಿಟ್ ಬರ್ತೀನಿ. You are a very handsome boy, Rupesh.
ನೀವು ತುಂಬಾ ಗುಡ್ ಲುಕಿಂಗ್ ಮನುಷ್ಯ, ನಿಮ್ಮಲ್ಲಿ ಬಹಳ ಒಳ್ಳೆ ಕಳೆ ಇದೆ. ನಾನು ನಿಮ್ಮನ್ನ ಬಿಗ್ ಬಾಸ್ ಇಂದ ನೋಡ್ತಾ ಇದ್ದೀನಿ. ಆವಾಗ್ಲೂ ನಾನು ಮನೇಲೆಲ್ಲ ಮಾತಾಡ್ಬೇಕು, ನಾನು ಹೆಂಡತಿಗೆಲ್ಲ ಹೇಳೋದು, ನೋಡು ಆ ಹುಡುಗ ಬೆಳೀತಾರೆ, ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ಅದು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಮಗೆ ನಿಮ್ಮ ಭಾಷೆ ಬಗ್ಗೆ, ಒಂದು ತುಳು ಭಾಷೆ ಬಗ್ಗೆ ಇರೋ ಗೌರವ, ತದನಂತರ ಕನ್ನಡದಲ್ಲೂ ನಾನು ಬೆಳಿಬೇಕು ಅನ್ನೋ ಒಂದು ಹಠ ಹಾಗೂ ಆಸೆ ಇದೆಯಲ್ಲ, ನನಗೆ ಬಹಳ ಇಷ್ಟವಾಯಿತು. ಆಮೇಲೆ ಇವತ್ತು ಬ್ಯಾರಿಯರ್ಸ್ ಇಲ್ಲ, ತುಳು ಕನ್ನಡ ಅಂತಲ್ಲ. ಒಳ್ಳೆ ಸಿನಿಮಾ ಅಂದ್ರೆ ಇವತ್ತು ಮೊನ್ನೆ ಮೊನ್ನೆ ಸು ಫ್ರಮ್ ಸೋ ಓಡ್ದಂಗೆ ಆಲ್ರೆಡಿ 50-100 ಕ್ರೋರ್ಸ್ ಟಚ್ ಆಗ್ತಾ ಇದೆ ಅದು. ಸೊ ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ಇವತ್ತು ಕನ್ನಡ ಇಂಡಸ್ಟ್ರಿಯಿಂದ ಹೊಸ ಹೊಸ ಟ್ಯಾಲೆಂಟ್ಸ್ ಬರ್ತಾ ಇದಾರೆ. ನನಗಂತೂ ತುಂಬಾ ತುಂಬಾ ಖುಷಿ ಆಯ್ತು. ಅಂಡ್ ಅದ್ವೈತಿ, ನಿಮಗೂ ಒಳ್ಳೇದಾಗ್ಲಮ್ಮ. ಅಂಡ್ ಆನೆಸ್ಟ್ಲಿ ದೇವರು ಏನಾರು ಕೊಡಬೇಕು ಅಂದಾಗ ಕಿತ್ಕೊಂಡಿರ್ತಾನಂತೆ. ನಿಮಗಿದು ಸಿಗೋ ಟೈಮು ಸಿಗ್ತಾ ಇದೆ. Just may God bless you for that. And ನಿಮಗೂ ಒಳ್ಳೇದಾಗಲಿ. You music director ತಿಂದಾಕ್ಬಿಟ್ಟಿದ್ರ music ಅಂತೂ ಸಾಕಾಗಿದೆ, ಬಹಳ ಖುಷಿ ಆಯ್ತು. ರ್ಯಾಪರ್ಸ್ ನೀವು ಅಷ್ಟೇ ಕಣಪ್ಪ, ನೋಡಿ ಹಿಂಗ್ ನಿಂತ್ಕೊಂಡು ಮಾತಾಡ್ಬೇಕು ಅಂತ ಇವ್ರು ಹೇಳೋದು. ಬಟ್ ನಾ ರ್ಯಾಪರ್ ಕ್ಯಾರೆಕ್ಟರ್ ಮಾಡಿದಾಗ ಗೊತ್ತಾಗುತ್ತೆ ನನಗೂ. ಬಟ್ ಅಲ್ಟಿಮೇಟ್ ತುಂಬಾ ಚೆನ್ನಾಗಿ ಹಾಡಿದ್ರಿ. ಜಸ್ಟ್ ಒನ್ ಡೌಟ್, ನಿಮ್ ಸಾಂಗ್ ಅಲ್ಲಿ ಅದಕ್ಕಿಂತ ನಿಧಾನಕ್ಕೆ ಆಡಕ್ ಆಗಲ್ಲ? ಯಾಕೆ ನಾನು ಕೇಳ್ಬೇಕು ಅನ್ನಿಸ್ತು ಕಣಪ್ಪ ನಿಮ್ಮನ್ನ. ಅದು ಮಾಡಬಹುದಾ? ಓಕೆ ಓಕೆ ಯಾಕೆ ನಮ್ಮಂತವ್ರಿಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಕ್ಕೆ ಈಸಿ ಆಗುತ್ತೆ. But it was very catchy and was ಸಿಕ್ಕಾಪಟ್ಟೆ ಜೋಶ್ ಇತ್ತು. ಒಳ್ಳೇದಾಗ್ಲಿ, ನಿಮ್ಮ ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. ನೀವು ಒಂದು 50-100 ಗಡಿ ಮುಟ್ಟಿ ಅಂತ ಹೇಳ್ತಾ ನಿಮಗೆ ಆಲ್ the best wishes ತಿಳಿಸ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಮಾಡಿದ್ರೆ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಸುನೀಲ್ ಅಣ್ಣ ಇರೋದಂತೂ ಈ ಪಿಕ್ಚರ್ ಅಲ್ಲಿ ನನಗೂ ಒಂದು ಬಹಳ ಖುಷಿ ಆಯ್ತು. ಸಿಗ್ಲಿ, ಸುನೀಲ್ ಅಣ್ಣ ಹತ್ರ ಮಾತಾಡ್ತೀನಿ, ಏನ್ ಕರ್ಕೊಂಡ್ ಬರ್ಬೇಕಂತ ಆಮೇಲೆ ಮಾತಾಡೋಣ. But anyways, lots of love to each and every one. ನಮ್ಮ ಮಾಧ್ಯಮದವರು, ಪ್ರೆಸ್ನವರು, ಡಿಜಿಟಲ್ ಮೀಡಿಯಾ ಯಾರು ಇದ್ದೀರೋ, ಇನ್ನು ನಿಮ್ಮ ಶಕ್ತಿ ಕೌಂಟ್ ಆಗುತ್ತೆ. ಮೋಕ್ಷಿ, ಮನು, ಜಗ್ಗಿ ಅಂಡ್ ಟೀಮ್ ಎಲ್ಲ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ. ಅಂಕಲ್ ಸರಿಯಾಗಿ ನೋಡ್ತಾ ಇದಾರೆ. ಅಂಕಲ್ ಆಶೀರ್ವಾದನೂ ಸಿಗುತ್ತೆ ನಿಮಗೆ. ಎಲ್ಲರೂ ಒಳ್ಳೇದಾಗ್ಲಿ, ಆಲ್ the very best. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಜೈ ಗಣೇಶ. Thank you so much, all the best.
Sir, ಹತ್ರ ಬನ್ನಿ ಸರ್. ಅವಿನಾಶ್ ಸರ್, ಚೂರು ಮುಂದೆ ಬನ್ನಿ. ಮುರಳಣ್ಣ. ಇಲ್ಲ, ಇಲ್ಲ, ಇಲ್ಲ.
ಮರಿ ಮರಿ ಮರಿ.